ಕಮಲ, ಏನಾರು ಹೆಚ್ಚದಿದ್ರೆ ಕೊಡ್ರಿ ಬಾಯ್, ಹಚ್ತೀವಿ. ಕಟಿ ಕಟಿ ಕುಂತ ಬ್ಯಾಸರ ಆಕತ್ತವ. ಐರಿ ಅವರ, ನಿಮ್ಮನ್ನ ಯಾರು ಬಿಡಿಸ್ಬೇಕ್ರಿ? ಅಲ್ಲೇ ಮಕ್ಕಳ ಮನೆಗೆ ಬಂದಿರಿ, 2 ದಿನ ಆರಾಮ್ ಇದ್ದು ಹೋಗ್ರಿ. ಬ್ಯಾಡ್ರಿ, ನಾವೆಲ್ಲ ಮಾಡ್ಕೋತೀವಿ, ಇಬ್ರು ಅದೇವಿ, ಮಾಡ್ಕೋತೀವಿ. ಅಲ್ಲೇ ನಾನು ಹೆಚ್ಚಾಗಿ ಕೊಡ್ರಿ ಅಂತಂದ್ರೆ ಮರೇ ಕೊಡ್ಲಿ ನೋಡು, ತಾವ ಇದು ಮಾಡಾತ್ರ, ಬ್ಯಾಡ ಬ್ಯಾಡ ಅಂತಂದು ಹಂಗ ಕುಂದ್ರಿ ಕುಂದ್ರಿ ಅಂತ ಇದು ಮಾಡಿಲ್ಲ ನೀಲಾನು. ಅಲ್ವ ನೀವು ಅಲ್ಲೇ ಏನು ಹಂಗ ಇದ್ದಾರೇನ ಅಲ್ಲೇ ನೀವು ಹೊಲಮನೆ ಕೆಲಸ ಏಕ? ಇನ್ನು ನಾವಿನ್ನೂ ಇಬ್ಬರ ಅದೇವಿ, ನೀವೆಲ್ಲ ಒಬ್ಬೊಬ್ರ ಬ್ಯಾಸರ ಆಕತ್ ನಿಮಗೂ, ಅದಕ್ಕೆ ಬೇಡ ಅಂತಂದೆ ವೈನಿ. ಹೋದ್ರೇನವ ಹೊಲಕ್ಕೆ? ಹ್ಞೂ ವೈನಿ, ಹೋದ್ರ ಅವ್ರು. ನಾಷ್ಟ ಅದು ಮಾಡಿದ್ರ, ನಾಷ್ಟ ಮಾಡಿದಾರ ಹೋಗೇ ಬಿಟ್ರು ಅವರು. ಇದು ಮಧ್ಯಾಹ್ನ ಬರ್ತಾರಂತ ಊಟಕ್ಕೆ, 3 ಗಂಟೆ ಸುಮಾರು ಬರ್ತೇವಿ, ಅವಾಗ ಮಾಡ್ರಿ ಅಂತಂದ್ರೆ ಅವಾಗ ರೊಟ್ಟಿ ಪಲ್ಯ ಮಾಡಿದ್ರ ಅಂತ ಹೇಳಿ ಪಡ್ಡಿಗೆ ಹಾಕಿದ್ದೆ. ಅವರು ಏನು ಪಡ್ಡು ಹಾಕೊಂತ ನಿಂತ್ರ ಹೊತ್ತಾಕತಿ, ಬಡ ಬಡ ನಮ್ಗೆ ಉಪ್ಪಿಟ್ಟು ತಿರು ಕೊಡು, ಹೊಲ್ದಾಗ ಒಂದು ನಾಲ್ಕು ಮಂದಿ ಆಳದಾರ, ಅವ್ರಿಗೆ ಮಾಡ್ಕೊಟ್ಬಿಡ್ರಿ, ಅಲ್ಲೇ ತಿಂತೇವೆ ಅಂತಂದ್ರ ವೈನಿ. ಹಾಗಾಗಿ ಬಡ ಬಡ ನುಚ್ಚಿದ ಉಪ್ಪಿಟ್ಟು ಮಾಡ್ತೀರಿ, ಕಸಿದ ಒಂದು ಧಾನ್ಯ ಇದ್ದು ಕಟ್ಟಿ ಕಸಿ ನೋಡಿ, ನೀವು ಉಂಡೆ ಅದು ತಂದಿದ್ರಲ್ಲ ಅವನು ಹಾಕಿ ಕಸಿದಾರೆ, ಹೊಲ್ದಾಗ ತಿಂತಾರ ಬಿಡಿ ಎಲ್ಲಾರು ಅಂತೇಳಿ. ಪಡ್ಡು ತಿನ್ನಂದ್ರ ಯಾಕಂತಾರ, ಒಟ್ಟ ವಲ್ರು, ದಿನ ಉಪ್ಪಿಟ್ಟು ಕೊಡೋ ವೈನಿ, ದಿನ ಉಪ್ಪಿಟ್ಟು ತಿಂತಾರ. ಪಡ್ಡು ದೋಸೆ ಇಡ್ಲಿ ಅಂದ್ರೆ ಹಾ ಅಂತಾರ, ಒಟ್ಟ ತಿನ್ನೋದಿಲ್ಲ. ಏನು ಪಡ್ಡು ದೋಸೆ ಬಿಡೆವ, ಶರೀರಕ್ಕೆ ಆರಾಮ ರೊಟ್ಟಿನ ದಿನಂಪ್ರತಿ ಇವು ಮನ್ಯಾಗ ಹುಡುಗರು ನಾಯಕಂತಾವು, ಬರೇ ರೊಟ್ಟಿ ಮಾಡ್ತಿ, ಉಪ್ಪಿಟ್ಟು ಮಾಡ್ತಿ, ಅವಲಕ್ಕಿ ಮಾಡ್ತಿ ಅಂತಾರ. ಬರೇ ಪಡ್ಡು ದೋಸೆ ಇಡ್ಲಿ ಇಂಥವು ಬಿಡ್ತಾರ. ನಮ್ಮ ರತ್ನ ಅಂಕರ ರೊಟ್ಟಿ ಒಂದು ತಿಂತಾವಡು, ಬರೇ ಇಂಥವು ತಿನ್ನಿಸ್ಬಿಡ್ತಾ ಆಕಿ. ಏ ನಮ್ಮ ರಮ್ಯಾನ್ ಹಂಗ ಬಿಡ್ರಿ ಅಕ್ಕಾರ, ಆಕಿನೂ ಒಟ್ಟು ನೀವು ಮಾಡ್ಕೊಳ್ಲಿಕ್ಕ ನಾ ಮಾಡ್ಕೊಂತೀನಿ ಅಂತ ಹೇಳಿ ಬಾ ಅನ್ನ ಸರ ಅಂಕರ ಗಂಟಲ್ದಾಗ ಹೇಳಂಗಿಲ್ರಿ ಆಕಿಗೆ. ಬರೀ ಇಂಥ ಪಲಾವು ಒಗ್ಗರಣೆಯನ್ನ ಇಂಥವು ಏನೇನಾರ ಫೋನ್ ನೋಡಿ ನೋಡಿ ಮಾಡ್ಕೊಂತ ಮಾಡ್ಕೊಂತ ತಿನ್ನುವ ಅಂತೇವಿ ನೋಡ್ರಿ ನಾವು. ನಮಗರ ರೊಟ್ಟಿ ಇರ್ಲಿಕ್ಕಂದ್ರ ಅವತ್ತು ರೊಟ್ಟಿ ಮಾಡಲಿಲ್ಲ ಅಂದ್ರೆ ಏನ ಬಿಟ್ಟ ಬಿಟ್ಟ ಬಿಡ ಅನಿಸ್ತತಿ. ಕಟಕ್ ರೊಟ್ಟಿ ಇದ್ರು ಸತಿ ಅವನ್ನ ಸಾರು ಹಾಕೊಂಡ್ ತಿಂತೇವ್ರಿ ನಾವು ಮನ್ಯಾಗ. ಅವ್ರು ತಿನ್ನಾಕಂದ್ರ ನಾಯಕಂತಾರ. ಅದ ರೀ, ಪಡ್ಡು ಅದಾವ, ಪಡ್ಡಿಗೆ ಇದನ್ನ ಹಿಟ್ಟು ರುಬ್ಬಿಟ್ಟೇನಿ, ಬಿಸಿ ಬಿಸಿ ಬಡ್ಡು ಹಾಕೊಡ್ತೇನಿ. ಚಟ್ಟೆಲ್ಲ ಮಾಡ್ತೀವಿ, ಲೇಟ್ ಆಗೋದಿಲ್ಲ ಅಂತಂದ್ರೆ ಇಲ್ಲ ಉಪ್ಪಿಟ್ಟು ಮಾಡಿ ನೀನು ಅಂತಂದ್ರೆ ಅಣ್ಣಾರು ತಿನ್ನೋದಿಲ್ರಿ ಅವರು ಪಡ್ಡು. ಹಂಗಾಗಿ ಬ್ಯಾಡ್ ಸರಿ, ಇನ್ನು ಮತ್ತೆ ಹೊಟ್ಟೆ ಪಾಪ ಆಕತ್ತೀನಿ, ಹೊಲ್ದಾಗ ಕೆಲಸ ಇರ್ತಾವ ಅಂತೇಳಿ ಇಲ್ಲೇ ತಿನ್ನಂದ್ರೆ ಒಲ್ಲೆ ಅಂದ್ರೆ ನೋಡ್ರಿ. ಹಾಕಿ ಕೊಡಕತ್ತಿದ್ದೆ ಅಷ್ಟೇ, ಬ್ಯಾಡಲ್ಲೇ ಕಟ್ ಕೊಟ್ಬಿಡ ಅಂದ್ರೆ ಮತ್ತೆ ಅವ್ರಿಗೊಂದು ನಾಲ್ಕು ಮಂದಿಗೆ ಹೊಲ್ದಾಗ, ಇವ್ರಿಗೆ ಒಂದು ಆರು ಮಂದಿಗೆ ಮಾಡಿ ಕಟ್ಟಿದ್ವಿ ರೀ ಉಪ್ಪಿಟ್ಟು. ಅವಡ ಎದ್ದಿದ್ರು, ಸಪ್ಪಳಾಗಕತ್ತೈತಿ ನಿಮ್ದು. 5 ಅಂದ್ರೆ ಎದ್ದ ಬಿಡ್ತೀರೇನ ಕಮಲ ಮುಂಜಾನೆ? ಹ್ಞೂ ವೈನಿ, ಹೊಲ್ದಂಗೆ ಸುಗ್ಗಿತ್ತಂದ್ರೆ 4:30 ಏನು, 4 ಏನು, 5 ಏನು, ಮತ್ತು ಅವ್ರು ಹೋಗುರಾಗ ಒಟ್ಟು ನಾಷ್ಟ ಅದು ಮಾಡ್ಬೇಕಲ್ಲ. ಮತ್ತು 6, 6:30 ಅಂದ್ರೆ ಹೋಗ್ಬಿಡ್ತಾರ ಅವ್ರ ಹೊಲಕ್ಕೆ, ಮತ್ತು ಮಧ್ಯಾಹ್ನ ಊಟಕ್ಕೆ ಐತಾಗ ಬರ್ತಾರ. ಹಾಗಾಗಿ ದೌಡ ಎದ್ದು ಮಾಡಿಬಿಡ್ತೇವೆ ನೋಡು. ನೀವು ದೌಡ ಎತ್ತೀರೇನ ವೈನಿ ಊರಾಗಲ್ಲಿ? ಅಯ್ಯೋ, ನಮ್ದು ಹೊಲ್ದಾಗ ಸುಗ್ಗಿರ್ಲಿ ಬಿಡ್ಲಿ ನೀಲ, 4:30 ಅಂದ್ರೆ ಹಜಾರ ನಾವು ಎದ್ದಿದ್ದಿನ ಇಲ್ಲ. ನಾವು ಮೊದ್ಲು ಎದ್ದು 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 ರೂಢಿ ಆಗ್ಬಿಟ್ಟೈತೆ. 4:30 ಅಂದ್ರೆ ಭಾಳ ಅಂದ್ರೆ 5 ಗಂಟೆ ಒಳಗೆ ನೋಡುವ ಹೇಳುದು, ಒಟ್ಟ ಲೇಟಾಗಿ ಹೇಳುದೇ ಇಲ್ಲ. ಆಕೆ ರತ್ನ ಎಲ್ಲ ಹೇಳ್ತಾರೆ, 5:30 6 ಗಂಟೆಗೆ ಹೇಳ್ತಾ ಆಕೆ, ಲೇಟಾಗಿ ಹೇಳುವ, ಕಾಲೇಜಿಗೆ ಅದು ಹೋಗುವಾರ ನೀವು ಅಂತ. ನಾ ದೌಡ ಎದಿರ್ತೇನೆ. ಹಾಲು ಹಿಂಡುದು ಅದು ಇರ್ತತಲ್ಲ ಹೊಲ್ದಾಗ ಸುಗ್ಗಿ ಚಲೋ ಆತಂದ್ರೆ ಇಲ್ಲ, ಮತ್ತು ದೌಡ ಎದ್ದು ಮತ್ತು ಮನ್ಯಾಂದೆಲ್ಲ ಹೊರೆ ಮುಗಿಸ್ಕೊಂಡು ಮತ್ತು ಅವ್ರ ಜೊತೆ ಹೊಲ ಕಾಣ್ಬೇಕಲ್ಲ, ಹಾಗಾಗಿ ದೌಡ ಎದ್ದು ಮುಗಿಸ್ಕೊಂಡ್ಬಿಡ್ತೇನೆ ಎಲ್ಲ ಕೆಲಸನೂ. ಅವನು ದೌಡ ಎತ್ತಾಳ್ರಿ. ಮತ್ತು ಅಜ್ಜ ಅಮ್ಮಗೂ ಏನೋ ನಿಗುದಿಲ್ಲಲ್ಲ. ಈಗ ಅಮ್ಮಗಂಕರ ಮೊದ್ಲು ಒಟ್ಟು ಕುಂತು ಒಲಿ ಮುಂದೆ ಏನಾರ ಒಟ್ಟು ಪಲ್ಯ ಗಿಲ್ಲೆ ತಾಳಸಿದ್ರೆ ಈಗ ಪುಟ್ಟ ಕಾಲು ನೋವು ಹೋಗ್ಯಾವಲ್ರಿ, ಕುಂದ್ರಾಕ ಬರಂಗಿಲ್ರಿ ಅವ್ರಿಗೂ. ಹಂಗಾಗೆಲ್ಲ ಅವಾಗ ಎಲ್ಲ ಆಕಿ ಮತ್ತು ರಮ್ಯಾ ಕಾಲೇಜಿಗೆ ಹೋಗ್ಕಳ, ಮನ್ಯಾಗಿದ್ರು ಮಾಡ್ತಾಳ, ಇಲ್ಲ ಅಂದ್ರೆ ಅವರ ಮಾಡೋದರಿ. ಹ್ಞೂ ಅಕ್ಕಾರ, ಏನು ಹಚ್ಚಾಕ ಹೋಗುದಿಲ್ರಿ ಅವ್ರಿಗೆ. ನಮ್ಮ ದೊಡ್ಡ ಅಕ್ಕರ ಮನ್ಯಾಗ ಟೈಲ್ಸ್ ಕಲ್ಲದವ್ರಿ, ಜರಿತಾವು ಅಲ್ಲಿವ, ನಾವು ಕಾಲು ತಂಪಕೋ ನಮ್ಗೆ ಒಂಥರ ತ್ರಾಸದಂಗೆ ಆಕತೈತೆ ನಮ್ಗೆ ಅಲ್ಲಿ ಒಲ್ಲೆ ಅಂತಂದ್ರೆ. ಅದಕ್ಕೆ ಇವ್ರು ನೀಲಾರಪ್ಪಾರ ಏನಂದ್ರಿ, ಇತ್ತಾಗ ಕರ್ಕೊಂಬಂದ್ಬಿಡು ತಗೋ ಅವನ ಅಪ್ಪನ ಅಂತ ಹೇಳಿ ಇತ್ತಾಗ ಕರ್ಕೊಂಬಂದೀವ್ರಿ. ನೀವ ಸಣ್ಣಾರನ್ರಿ ಅಕ್ಕಾರ? ಎಷ್ಟು ಮೂರು ಮಂದಿ ಏನ್ರಿ ನೀವು?
ಹ್ಞೂ ರೀ ಅಕ್ಕಾರ, ನಾವು ಮೂರು ಮಂದಿ ರೀ, ನಾವು ಸಣ್ಣಾರ ರೀ. ದೊಡ್ಡಾರೊಬ್ರು ನಡುನಾರೊಬ್ರು ಅಲ್ಲೇ ಆಜುಕ್ ಬಾಜುಕ ಮನೆ ಅದಾವ್ರಿ. ಅವ್ರು ಹಾಕಿಸ್ಕೊಂಡು ಹೋದ್ರೆ ನಮ್ಮ ಹಳೆ ಮನೆ ಬಂದೈತ್ರಿ. ಹೌದನ್ರಿ? ಹ್ಞೂ ರೀ, ನಾವು ನಿಮ್ಮ ನಡುನಾರ ಮಾಡಿದ್ದೆ ರೀ. ಕಮಲಕ್ಕ, ಆಗಿರ್ಜವ ಆರಾಮದಿರ ರೀ ಅಕ್ಕಾರ? ಆರಾಮದೇವ ಗಿರಿಜಾ, ನೀ ಆರಾಮದಿಯಾವ? ಹ್ಞೂ ರೀ ಅಕ್ಕಾರ, ನಾವು ಆರಾಮದೇವ್ರಿ. ನೀವು ಆರಾಮದಿರ ರೀ? ಹ್ಞೂ ಗಿರಿಜಾ, ಆರಾಮದೇವ್ ನೋಡು. ಯಾಕ ಬಂದೇ ಇಲ್ಲಿ ನೋಡು ಅನ್ನಕತ್ತಿದ್ರ ಅವ್ರ. ಆರಾಮದೇವ ನೀನು? ಮನ್ಯಾಗ ಆರಾಮದಾರ ಎಲ್ಲಾರು? ಹ್ಞೂ ರೀ, ಎಲ್ಲಾರು ಆರಾಮದಾರ ನೋಡ್ರಿ. ಅಲ್ಲಿ ಆರಾಮದಾರ ರೀ ಊರಾಗ? ಹ್ಞೂ, ಎಲ್ಲಾರು ಆರಾಮದಾರ ನೋಡು. ಬಾ ಗಿರಿಜಾ, ಆಯ್ತಾ ಬಾ. ನೀಲಾರ ಅವರ ಮತ್ತು ನಿಮ್ಮ ವೈನಿಯರ್ ಬಂದಿದ್ರಲ್ಲ ಕಮಲಕ್ಕ, ಹಂಗಾಗಿ ಮಾತಾಡ್ಸೋರ ನಿನ್ನೆ ಬರ್ಬೇಕಂದೇವು, ಹರೇನ ಮುಗಿಲಿಲ್ಲ. ಅದಕ್ಕೆ ಮತ್ತೆ ಈಗ ಬಂದಿರ್ತಾರ ಬಿಡು, ಮಲ್ಕೊಂಡಿರ್ತಾರ ಬಿಡು ಅಂತ ಹೇಳಿ ಇವತ್ತು ಬಂದು ನೋಡು. ಬೇಷ್ ಆತ್ ಬಿಡು. ಅಲ್ಲ, ನಿನ್ನೆ ಊಟಕ್ಕೆ ಬಾ ಅಂತ ಹೇಳೈತಿ, ಹ್ಞೂ ಅಂದ ಮನೆ ಸನೇಕ ಕಾದಿಲ್ಲ ನೀನು. ನಿನ್ ದಾರಿ ಕಾದ್ ಕಾದ್ ಲೇಟ್ ಆಗೊಂಡಿ ನೋಡು ನಾವು. ನಮ್ಮನೆ ರಗಳಿ ಗೊತ್ತಲ್ಲ ಕಮಲಕ್ಕ ನಿನಗೆ, ಬರ್ಬೇಕಂತ ಇನ್ನೇನು ಇದು ಮಾಡ್ರಾಗ ನಮ್ಮ ಅತ್ತೆ ಬಂದ್ಲ ಮನೆಗೆ, ಹಂಗಾಗಿ ಮತ್ತೆ ಸುಮ್ಮನೆ ಎಲ್ಲಿದ್ ಬಿಡು ಹೋಗೋದು ಬಂದು ಕುಂತಾಗಂತೆ ಬರಲಿಲ್ಲ. ಹ್ಞೂ, ಮತ್ತೆ ಬಂದ್ರೇನ ಬರಾತಾರನ ಈಗ? ಬೇಷಾದ್ ಬಿಡು, ಮಾತಾಡ್ಕೊಂತ ಇರ್ರಿ. ಹೋದಾರಿಗೆ ಬಂದಾರಿಗೆ ಬಾ ಹೋಗಣ್ಣ, ಯಾಕೆ ಸಿಡಿ ಸಿಡಿ ಆಯ್ಬೇಡ, ಕೆಟ್ಟ ಅನ್ಸ್ಕೊಬೇಡ ಏನು. ಇವಾಗ ಕಮಲಕ್ಕ ಬಂದು ಏನ್ರ ಮಾಡಿದ್ರೆ ಹಾಕೊಡುವ ಅಂತಂದ್ಲ. ನನ್ನ ಗಂಡ ಏನಂದ, ಬಿಸಿ ರೊಟ್ಟಿ ಮಾಡ್ಬಿಡು ಅಂತಂದ್ರ. ಹಂಗಾಗಿ ಮತ್ತೆ ಇಲ್ಲೇ ಅದ ಹಾಕಿ ಜಗಾಡ್ ಕಳ್ಸ್ಯಾಳ ನಮ್ಮ ಮನೆಗೆ ನೀ, ಹಂಗಾಗಿ ಇಲ್ಲೇ ಬಂದದಾಳೀಗ. ರಕ್ ಬಿಡು, ಏನಾತು ಹೌದಿಲ್ಲ. ಚಾ ಕುಡಿ ಒಂದಿಟ್ಟು, ನಾವು ಈಗ ಕುಡಿದ್ವಿ ನೋಡಿ, ಹಾಕೊಡ್ಲೆ? ಬೇಡ ಕಮಲಕ್ಕ, ಈಗ ನಾನು ಚಾ ಕುಡಿದು ನಮ್ಮ ಅತ್ತೆ ಕೊಟ್ಟು ಹಾಕೊಟ್ಟು ಹಿಂಗೆ ಬಂದಾರ ಮಾತಾಡ್ಸ್ಬರ್ತೇನೆ ಅಂತಂದ. ಹ್ಞೂ ಹ್ಞೂ ಬಾ ಅಂತಂದ್ಲ, ಮತ್ತೆ ಬಂದ್ ನೋಡು. ಕಮಲಕ್ಕ ಬರ್ತೇನೆ ತವ, ಕೆಲಸ ಐತೆ ಹೋಗ್ಯಾನ ಅದಾವು. ಬರ್ತೇನೆ ತವ, ನಾಷ್ಟ ಅದು ಮಾಡಿ ಹಿಂದಗಡೆ ಬರ್ತೇನೆ ಮತ್ತೆ ಸಂಜೆ ಮೇಲೆ. ಅಲ್ಲ, ನಾಷ್ಟ ಮಾಡುವ ಬಾ, ಈಗ ವೈನಿಯರ ಹೊರಗೆ ಹಾಕೊಡ್ತೇವಿ, ಬಿಸಿ ಪಡ್ ಮಾಡೇನಿ, ತಿಂದು ಹೋಗಿ ಅಂತ ಬಾ. ಬೇಡ ಕಮಲಕ್ಕ, ಬರ್ತೇನೆ ತೋ ಮತ್ತ. ನಿಂದ್ರೆ ತಿಂದು ಹೋಗಿ ಅಂತ ಅವ್ರ ಜೊತೆ ಯಾಕೆ ಮಾಡ್ತೀನಿ ನಿಂದ್ರೆ? ಬೇಡ ಕಮಲಕ್ಕ, ಮತ್ತೆ ಬರ್ತೇನೆ ತೋ, ಬರ್ತೇನೆ. ಯಾಕೆ ತಿಂತ ಅಂತ ಹೇಳಿ ಇದು ಮಾಡಿದ್ನು ನಾನು. ಹ್ಞೂ, ಇದು ನಾಷ್ಟ ಅದು ಮಾಡ್ರಿ, ಹಾಕಿ ಕೊಡ್ತೇನೆ ರೀ ಅವರ. ವೈನಿ ನೀವು ಮಾಡ್ರಿ, ಹಿಂದಗಡೆ ಇಲ್ಲೇ ಐತ್ಲಿಬೇಕಲ್ದಾಗ ಅಷ್ಟು ಕೊಟ್ಟು ಬರ್ತೇನೆ. ಹುಡುಗ ಜೀವ ಐತೆ ತಿಂತತಿ. ಹೌದನ? ಹಾಕೊಡು, ಕೊಟ್ಟು ಬಾ ಪಾಪ ಹೋಗಿ. ಅವ್ರಿಗೆ ಹಾಕಿ ಕೊಡ್ತೀರಿ, ಕೊಟ್ಟು ಬಾ, ಆಮೇಲೆ ಹಿಂದಗಡೆ ನಾಷ್ಟ ಮಾಡೋಣ ಅಂತ ನಾವು. ಇಲ್ಲ ವೈನಿ, ಹೊತ್ತಾಗೈತಿ, ನಿಮ್ಗೆ ಪಡ್ಡ ಕೊಡ್ತೇನೆ ವಿಷಯ ತಿನ್ರಿ ನೀವು, ಆಮೇಲೆ ಹೋಗಿ ಗಿರ್ಜೆ ಕೊಟ್ಟು ಬರ್ತೇನೆ ನಾನು. ಅದು ಪಡ್ಡು ವೈ ನೀವು. ಅಯ್ಯ ಬಾ ಚಲೋ ಹಾಕವಲ್ಲ ಕಮಲ, ಅಲ್ಲೇ ನೀನ ನಮಗೂ ಗೊತ್ತಿದ್ದಿದ್ದಿಲ್ವ, ನೀನ ಒಮ್ಮೆ ಯಾವಾಗ ಹೋದ ವಾರ ಸೂರಿ ಬಂದಾಗ ಮಾಡಿದ್ದೆಲ್ಲ ಬಾ ಚಲೋ ಆಗಿದ್ದು ನೋಡು. ಮಸ್ತಕೋ ವೈನಿ, ಬಿಸಿ ಬಿಸಿ ಕುರು ಕುರು ಮಸ್ತಕೋ. ನಾಷ್ಟ ಮಾಡಕ ರಮ್ಯನ ರತ್ನನ ಲಕ್ಷ್ಮಿನ ಕರೆದೆ ಜಾಕಿಲ್ಲ ಅಲ್ಲಿ ನಾವು ಈಗ ಚಾ ಕೊಡ್ತೇನೆ, ನಾ ಅಲ್ಲಿ ಒಲ್ಲಿ ಅಂತಾರ. ಹಿಂದಗಡೆ ಬಿಸಿ ಹಾಕಿ ಕೊಡ್ತಾಳೆ ವೈನಿ ಅವ್ರು ಬಂದ್ಮೇಲೆ. ಹೊಳ ಮೊಳ ಹಂಚಿ ಇಳುವುದು ಹಚ್ಚುದು ಅರ್ಸದು ಏನು ಮಾಡ್ತಿ ಕರಿತೀನಿ, ಹಾಕಿ ಕೊಡು, ಹೋದಾಡ್ ತಿಂತಾರೆ. ಈಗ ಚಾ ಕೊಡ್ತಾರ ಬಿಡ ಪಾಪ, ಹೊಟ್ಟೆ ಹಸಿಬೇಕ ಬೇಡ ಅವ್ರಿಗೆ. ಹಿಂದಗಡೆ ಹಾಕಿ ಕೊಡ್ತೇನೆ ಅವ್ರು ಯಾವಾಗ ಅಂತಾರ, ಜಾಕ ಮಾಡಿ ತಿಂತೇವನ್ನ ಆತಾರ. ಆಯ್ತಾ ಹಂಗಾರ ನಿಮ್ಗೆ ಹೊಟ್ಟೆ ಹಸ್ದಾಗ ಹೇಳ್ರಿ ಹಾಕಿ ಕೊಡ್ತೇನೆ ಅಂತ ಹೇಳೀನಿ. ಲೇಟ್ ಆಗ್ಯದ್ರಲ್ಲ ಅವ್ರು, ನಾನು ಮಕ್ಕೊಡ ಬಿಡು ಅಂತ ಹೇಳಿ ಬಿಟ್ನೆ ಬಸದು. ಹಿಂದಗಡೆ ತಿನ್ನೋಲ್ರಕ್ಕ ವೈನಿ, ನೀವು ತಿನ್ರಿ ಬಿಸಿವು. ಇಲ್ಲ ಹಿಂಡ್ಕೊಂಬರಕ್ಕೆ ಹೋಗ್ಯಾಳ ವೈನಿ ಆಕಿ. ದಿನ ನಾನು ಹಿಂಡ್ತಿದ್ದೆ, ಇವತ್ತ ನಾಷ್ಟ ಅದು ಮಾಡ್ಬಿಡು ಅಕ್ಕ ನೀನು, ನಾನು ಹಿಂಡ್ಕೊಂಬರ್ತೇನೆ ಅಂತ ಹೋದ್ಲರಿ. ಹಾಕಿ ಕೊಡ್ಲೇನ ಕಮಲ ನಾನು? ಏ ಬ್ಯಾಡ್ರಿ ಅವರ, ನೀವು ವೈನಿ ಕರ್ಕೊಂಡು ನೀವು ಇಬ್ರು ನಾಷ್ಟ ಮಾಡ್ರಿ, ನಾವು ಹಿಂದಗಡೆ ನೀಲ ನಾನು ಮಾಡ್ತೇವ್ರಿ. ನೀಲ ನಾಷ್ಟ ಕೊಡ್ಬಾರೆ ಅವರಿಗೆ ವೈನಿಗೆ, ಅದೇ ತಯಾರಾಗ್ಯಾವ ನೋಡಿ ಇವು ಪಡ್ಡು. ಹ್ಞೂ ಅಕ್ಕ ಹಾಕಿ ಕೊಡ್ತೇನೆ. ಆತ್ ಬಂದೆ, ಕೈ ಮರಿ ತಗೊಂಬರತ್ತಿದ್ದೆ ನಾನು, ಅಕ್ಕಿ ಅದು ಕಸ ಹೊಡೆದು ಬಂದ್ಮೇಲೆ ಹಾಕಿ ಕೊಡ್ತೇನೆ ಅಕ್ಕ. ನಾಷ್ಟ ಮಾಡಕ್ ಕರೆದ್ರೆ ನಾವು ಅಲ್ಲಿ ಒಲ್ಲ ಅಂತ ತಿಂತಾರೆ ನೋಡಿ ಇವ್ರು ಮೂರು ಮಂದಿ ಒಲ್ರಂತ, ಈಗ ಆಮೇಲೆ ತಿಂತಾರೆ ನನ್ನ ಆತಾರ. ಕರೆದ್ ಬಿಡ್ರಿ ಅವ, ಏನು ಹೊಳ ಮಳ ಹಂಚು ಹೊಳ ಮಳ ಕುಂತ ಬರುವಲ್ಲಿ ಮುಂದೇನು ಕೈ ತಪ್ಪುದಿಲ್ಲ ಮಾಡೋದು, ಕರೆದ್ ಬಿಡ್ರಿ, ಓದಾಡ್ ತಿಂತಾರ ನೀಲ. ಧನ್ಯವ ಒಲ್ಲೆನಾಥರ ಅವ್ರು, ಜಳಕ ಮಾಡಿ ತಿಂತೇವೆ ಒಲ್ಲೆನಾಥರ. ಶ್ರಾವಣ ಮುಗ್ದೈತ್ ಬರ್ರಿ ತಿನ್ ಬರ್ರಿ ಹಂಗ ಅಂದ್ರೆ ಒಲ್ಲೆರ ಅಂತ. ಈಗ ಚಾ ಕುಡ್ದೇವಿ ಒಲ್ರಿ ಅಂದ್ರ. ಅಷ್ಟ ಹೊತ್ತಿಗೆ ಬ್ರೆಡ್ ಹತ್ಕೊಂಡ್ ತಿಂದಾರ, ಮತ್ತೆ ಹೊಟ್ಟೆ ಯಾವಾಗ ಹಸಿಬೇಕು? ಆತ್ ಬಿಡು, ನಾ ಹಾಕಿ ಕೊಡ್ತೇನೆ ತಗೋ, ನಿಮ್ದೇನಾರ ಕೆಲಸ ಇದ್ರೆ ಮಾಡ್ಕೊರಿ, ಅವ್ರು ಬಂದ್ ಮೇಲೆ ಹಾಕಿ ಕೊಡ್ತೇನೆ. ಬನ್ನಿಯಾರ ತಗೋರಿ, ಏವ ತಗೋಬಿ. ಭಾಳ ಹಾಕಿದೆಲ್ಲ ನೀಲ, ತೆಗಿಯವ ಹೊಸ್ ಪಡ್ಡಿ ಇವನ. ಕೆಲಸ ಇಲ್ಲ ಏನಿಲ್ಲ, ಹಂಗ ಖಾಲಿ ಕುಂದ್ರದು ತಿನ್ನೋದು, ಹೊಟ್ಟೆಗೆ ಒಲವಕ್ಕ ತೆಗೀರಿ, ಭಾಳ ಹಾಕವು ಇವು ಪಡ್ಡು. ನನಗೂ ತೆಗಿವಾನಿಲ್ಲ, ಕಂಡಪಟ್ಟೆ ಹಾಕಿ ತುಸ ಹಾಕ್ಬೇಕಿಲ್ಲ. ಅಗ್ರಿ ಅವರ ಅವೇಸದ ತಿನ್ರಿ, ಅವೇನಿ ಸಿ ಟಿಟ್ಪಡ್ ಹೊಟ್ಟೆ ತುಂಬ್ತಾವನ್ರಿ ತಿನ್ರಿ. ಇಲ್ಲ ಅವನಿ ಭಾಳ ಏನಿಲ್ಲ, ಸ್ವಲ್ಪ ತುಸ ಹಾಕ್ಯಾ ತಗೋ ತಿನ್ರಿ. ಜಳಕಾತ ವರತ್ನ ಆತತಿ ನಂದು ಜಳಕಾತ, ತಲೆದ ಬಾಚ್ಕೊಂಬಂದೆ. ರಮ್ಯಾ ಅಕ್ಕಾರು ಹೋಗ್ಯಾರ ಜಳಕಕ್ಕ. ಆಕಿ ಲಕ್ಷ್ಮಿ ಅವ್ರ ಗೆಳತಿಯಾರ ಪವಿತ್ರ ಅಂತಲ್ಲ, ಅವ್ರ ಮನೆಗೆ ಏನೋ ನೋಟ್ಸ್ ಇಸ್ಕೊಂಡಿದ್ದು ಇಸ್ಕೊಂಬರ್ತೇನೆ ತಡಿ ಅಕ್ಕ, ಏನು ಮತ್ತಾಕಿ ಕೊಡೋದಿಲ್ಲ ಅಂತಂದು ಹೋದ್ಲೋಡ ಅತ್ತಿ. ಈಗ ಮಾಡ್ತಾವ ನೋಡುವ ಆಕಿ, ಯಾರಿಗಾರ ಕೊಟ್ಟು ಮರಿತೈತೆ ಇಲ್ಲಿ ಮನೆ ನಮಗೆ ನಿಂದಿರ್ತಾಯಿ. ಎಲ್ಲಿಟ್ರಿ ಎಲ್ಲಿಟ್ರಿ ನೀವು ಒಂದ್ ಕಡೆ ಇಟ್ಟಲ್ಲಿ ಇರಲ್ಲ ಅಂತ ಇದು ಮಾಡ್ತಾಳ, ನಮ್ಮ ಜೊತೆ ಹಾಕ್ಯಾಡ್ತಾವ ನೋಡು. ತಿನ್ಬಾರ ಬಾ, ಬಿಷ ಪಟ್ಟು ತಿನ್ಬಾ. ಅಕ್ಕ ಹಾಕಕತ್ತಾರ, ಅತ್ತಿ ಹಾಕಕತ್ತಾರ, ತಿನ್ಬಾ. ರಮ್ಯಾ ಬಂದಾಗ ಆಮೇಲೆ ತಿಂತಾಳ ಆಕಿ. ಬ್ಯಾಡ್ರಿ ಅತ್ತಿ, ಇದು ರಮ್ಯಾ ಅಕ್ಕ ಬರ್ಲಿ, ಆಮೇಲೆ ಇಷ್ಟು ತಿಂತೇವಿ. ಒಬ್ರು ಬಿಟ್ಟು ಒಬ್ರು ತಿನ್ನೋದಿಲ್ಲ ಬಿಡು, ಅವ್ರ ಹಿಂದಗಡೆ ತಿನ್ನೋಲ್ರಕ್ಕ. ಎಲ್ಲ ನೋಡೇವ ಬಂದ್ಲ ನೋಡಕ್ಕಿ. ಹಾ ಇದು ತಿನ್ರಿ, ಹೊತ್ತಾಕತ್ತೇವ ನಾಷ್ಟಕ್ಕೆ ರತ್ನ ನಿಮ್ಗೆ. ಇನ್ ಮತ್ತೆ ಮಧ್ಯಾಹ್ನ ಊಟ ಯಾವಾಗ ಮಾಡಾರ ನೀವು? ಇಲ್ಲ ತಡಿ ಅತ್ತಿ, ರಮ್ಯಾ ಅಕ್ಕ ಲಕ್ಷ್ಮಿ ಬಂದ್ರ ಮೂರು ಮಂದಿ ತಿಂತೇವ, ನಾವೆಲ್ಲ ಹಾಕೊಂಡ್ ತಿಂತೇವೆ. ನೀವು ತಿಂದ ಆರಾಮ್ ಕುಂದ್ರಿ, ನಾವು ಮೂರು ಮಂದಿ ಪಡ್ ಹಾಕೊಂಡು ನಾವು ತಿಂತೇವಿ. ಹಾಕೋರಿ ಹಂಗಾರ, ನಿಮ್ಗೆ ಹೆಂಗೆ ಬೇಕು ನೋಡಿ ಹಂಗೆ ಹಾಕೋರಿ, ಹಾಕೊಂಡ್ ತಿನ್ರಿ. ನಿಮ್ಗೆ ಹಂಗೆ ಇದು ಉಳ್ಳಾಗಡ್ಡಿ ಬೇಕಾ ಏನು? ನಾ ಮಸಾಲೆ ಮಾಡಿಲ್ವಾ, ಸಾದಾ ಮಾಡಿ ನೋಡು, ಜೋಳದ ಪಡ್ಡಿ. ಜೋಳದ ಪಡ್ಡ ಅತ್ತಿ ಮಸ್ತ್ ಹಾಕೋ ತಡಿ. ನಾನೆಲ್ಲ ಅವ್ರಿಗೆ ಹಾಕೊಟ್ಟು ನಾನು ಬಿಸಿ ಹಾಕೊಂಡು ತಿಂತೇನೆ ಅಳತಿ. ವೈನಿ ಚಟ್ನಿ ಹಾಕ್ಲೇನ್ರಿ? ಯಾವ ನೀನು ಚಟ್ನಿ ಹಾಕ್ಲೇನ್ರಿ? ಬೇಡವಾ, ಭಾಳ ಹಾಕಿದ್ದೀನಿಲ್ಲ, ಭಾಳ ತಾಟ್ನಾಗ ಹಾಕಿದ್ರೆ ನಡೀತಿತ್ತು. ಸುಳ ಬಟ್ಲ ಮುಗಿಸಿ ನೋಡು, ಮತ್ತೆ ತಿಕ್ಕಾಕ ಸುಳ ಭಾಳ ಬಂಡೆ ಕೊಡ್ತಾವು. ಬೇಡವಾ, ನನಗೂ ಐತಿ, ಏನು ಬೇಡ. ಅದ್ರಾಗ ಗಾವ್ ಆಗೋದಿಲ್ಲ ಅಡ್ರಿ ವೈನಿ, ತಿನ್ರಿ ಏನಾಕತ್ರಿ? ನೀನು ಹಾಕೊಂಡ್ಬಿಡುವ ಆತು. ಇನ್ನೊಂದು ಒಬ್ಬಿ ಇದೊಂದು ಒಬ್ಬಿ ತೆಗೆದ ಸಾಕು ಮಾಡ್ತೀನಿ ಅಕ್ಕವ, ಅವ್ರು ಬಿಸಿ ಆಮೇಲೆ ಹಾಕೋಲ್ರಕ್ಕ. ಇನ್ನೂ ಬಾಕ ಮಾತಿ ಒಂದೆರಡು ಹಂಚಿನಾಗ ತೆಗೆದು ಬಂದ ಬಿಡ್ತೀನಿ, ಹಚ್ಚಿ ಇಬ್ಬರಿಗೆ ಹಚ್ಚಿ ಬಂದೆ. ಹೋಗ ತಿನ್ನಂದ್ರ ಒಲ್ಲೆ ಒಲ್ಲೆ ಅಂತ ಹೋದ್ಲೋಡ ಈಕಿನ ನೀಲ. ಹೌದನಕ್ಕ, ಇಲ್ಲೇ ಮನ್ಯಾಗ ಮನೆಗೆ ಒಟ್ಟು ಹಾಕೊಡೋಣಂತ ಹೋಗಕ್ಕ, ಹಂಗಾರ ಪಡ್ಡ ಅದಾವ ಭಾಳ ಅದಾವು, ಹಾಕೊಡೋಣಂತ. ಎಂಟು ಚಲೋ ಹತ್ತಿತ್ತು ವೈನಿ ಊರಾಗ, ಹೇಳ್ಬೇಕಂದ್ರೆ ಲಕ್ಷಣ ಹಾರ್ಕ ಮಳೆಗಾಲ ಇತ್ತು ಒಟ್ಟು ಹತ್ತಿತ್ತು. ತೊಂಬ ಅಂದಿದ್ರ ಒಟ್ಟು ಮುರ್ಕೊಂಡ್ ಬರ್ತಿದ್ರಿ, ಏನ್ ದ್ಯಾಸ ಅಲ್ಲಿಲ್ವಾ ನಂಗೆ ಹೇಳಾಕ? ನಾನು ದ್ಯಾಸ ಮಾಡ್ಕೊಂಡೇನೆ ಕಮಲ, ಮುಂದೆ ಬಸ್ ಹತ್ತಿದ ಮೇಲೆ ದ್ಯಾಸ ಆತ್ ನೋಡ್ ನನಗೆ. ಮನ್ಯಾಗ ದ್ಯಾಸ ಮಾಡ್ಕೊಂಡೇನಿ, ಒಯ್ಬೇಕಂತಂದ ರತ್ನನ ಮುಂದೆ ಅಂದೇನಿ, ಆ ಮರ್ತ ಬಿಟ್ಟೆ ನೋಡು. ಆತ್ ಬಿಡುವ, ಇನ್ನೊಮ್ಮೆ ಯಾರ ಬಂದ್ರ ತಗಲ್ಲ, ನೀವ ಬಂದ್ರ ತಂದು ಹಚ್ಚಿ ಅಂತ. ಇಟ್ಟು ಮಳೆಗಾಲ ಇತ್ತ ಬೇಷ್ ಹತ್ತಿತ್ತು, ಇರುವಲ್ದಾಗ ತಡಿ ನೋಡೋಣಂತ. ಮಸ್ತ್ ನೋಡಕ್ಕ ಪಡ್ಡ ಗಿರ್ಜವ ಕಮಲಕ್ಕ ಇವ ಪಡ್ಡು ತಿನ್ನಂದ್ರ ಬಿಷ ತಿಂದ್ ಬಾ ಅಂದ್ರೆ ನಾ ಯಾಕಂದ್ ನೋಡಿ ತಿನ್ನಾಕ. ತಗೋ ಮನ್ಯಾಗ ಹಾಕಿ ಕೊಡು, ನೀನು ನಾಷ್ಟ ಮಾಡಂಗಾರ. ಅಲ್ಲ ಕಮಲಕ್ಕ, ನಿಮ್ದ ಮನೆ ಮನ್ಯಾಗ ಮಂದ್ ಬಂದಾರ, ಅವನ್ನೆಲ್ಲ ಯಾಕೆ ತರಕ್ ಹೋಗಿದ್ದಿ? ಮತ್ತೆ ಹಂಗ ಕೊಟ್ಟ ಕೊಡ್ತಿದ್ದಿಲ್ಲ, ನಡೀತಿತ್ತು, ಅದಕ್ಕೇನಾಕೈತಿ? ಅಯ್ಯ ಪಡ್ಡಿಗೆ ಜೀವದಿ ತಗೋ, ತಿನ್ನಂದ್ರ ಇದು ಮಾಡಿ ನೋಡು, ಅವರು ಎಷ್ಟು ಇದು ಮಾಡಿದ್ರು, ತಿಂದು ಹೋಗ್ಲೇ ಇಲ್ಲ ನೋಡುವ, ಹಾಯ್ಕರ ಕೊಟ್ ಬಾ ಹಂಗಾರ ಅಂತೇಳಿ. ನಾವು ಈಗ ನಾಷ್ಟ ಮಾಡಿ ಮತ್ತೆ ಅವ್ರು ನಾಷ್ಟ ಮಾಡೋಣ ಹತ್ರ ಹಂಗ ಮತ್ತೆ ಅವ್ರದ್ದು ನಾಷ್ಟ ಆಗೋತ್ಲೆ ನಾವು ಹಚ್ಕೊಂಡ ಬಿಟ್ಟಿವಿ ನಾಷ್ಟ. ಅದಕ್ಕೆ ಮತ್ತೆ ಕೊಟ್ಟವರ ಬಂದ್ರ ತಡಿ ಹೊತ್ತಾಗೈತಂತೆ ಮತ್ತೆ ಬಂದ್ ನೋಡು. ನಾ ಒಟ್ಟು ಹಿತ್ಲ ಸ್ವಚ್ಛ ಮಾಡಾಕತ್ತಿದ್ದೆ ಕಮಲಕ್ಕ, ಜಗ್ ಕಸಗಡ ಮಳಿ ಆಗೈತಲ್ಲ, ಹಂಗಾಗಿ ಜಗ್ ಕಸ ಬಂದಿತ್ತು, ಅದು ಕಸ ಕೀಳಾತಿದ್ ನೋಡತ್ತಾಗ. ಹೌದನ?
ಆಯ್ತು, ನಾಷ್ಟ ಮಾಡ್ರಿ ಹಂಗಾರ. ಬಿಸಿ ಹೋದ ನೋಡಿ ಪಡ್ಡ ಆರ್ತವ್ ತಿನ್ರಿ. ಸುಳ ಕೆಲ್ಸದ ಮ್ಯಾಗ ಕೆಲಸ ನೋಡ್ಕೊಂಬ್ಲಕ್ಕ ನಿನಗೆ. ಅದಕ್ಕೆ ನತ್ತು ತಿನ್ರಿ. ಮತ್ತು ದರ ಸರ ಮಾಡ್ದ ನೀನು ನಮಗೂ ಕೊಡ್ತೀನಿ, ನಾವು ನಿಮ್ಗೆ ಕೊಡ್ತೀವಿ. ಹಂಗೆ ಏನು ಬಂದಾರ ಅಂತ ಬಿಡುದನವ. ನಾನು ನಿನ್ನ ಸೇರೆ ಕಲ್ಸಿಟ್ಟಿದ್ದೆ, ಜೋಳದ ಹಿಟ್ಟಿನ ಪಡ್ಡವು ಮಾಡಿದ್ದೆ. ಅದಕ್ಕೆ ಮತ್ತೆ ಕಲ್ಸಿದೆ, ಕಲಿಸಿ ಮತ್ತು ಮಾಡಿ ಅವ್ರಿಗೂ ಹಾಕಿ ಕೊಟ್ಟೈತ ಬಂದು ನೋಡು. ಕಮಲಕ್ಕ ಒಳಗೆ ಹೋಗಿ ಅಂತ ಬೇಡವ, ಅವರು ಕುಂತಾರ, ಮಾತಾಡ್ಕೋತ ಹೊಕ್ಕಿನಲ್ಲೇ. ಮತ್ತು ಅವ್ರ ಜೊತೆ ಕುಂತಂಗ ಆಗೋದಿಲ್ಲ, ಬರೇ ಕೆಲಸನ ಹಾಕವ, ಮಾತಾಡ್ಕೋತ ಕುಂದಿರ್ತೈತೋ. ನೀನ ಬಾ ಹೊರೆ ಮುಗಿಸ್ಕೊಂಡು. ಹ್ಞೂ ಕಮಲಕ್ಕ, ಆತ ಬರ್ತೇನಿ. ಏನು ಮಾಡತ್ತ ನಿಮ್ಮ ಅತ್ತೆಯಾರು? ಅದಾರ ಕಮಲಕ್ಕ, ಒಳಗೆ ಅಡ್ಡಾಗಿದ್ರ. ಇದನ್ನ ಚಾ ಕಾಸು ಕೊಡು ಅಂದ್ರಲ್ಲ, ಆಗಲ್ ಕಾಸು ಕೊಟ್ಟು ಬಂದೆ. ಅಡ್ಡಕ್ಕಿನ್ವ ನಡ ಹೊಡ್ಯಾತಂದ್ರ ಆ ತೋರಿ ಹಂಗಾರ ಅಂತ ಹೇಳಿ ನಾನು ಹೊಟ್ಟೆ ಹಿತ್ಲ ಅದು ಸ್ವಚ್ಛ ಮಾಡತ್ತಿದ್ ನೋಡು. ಹೌದನು, ಹಾಯ್ ಕೊಡು ಹಂಗಾರ ಅವ್ರಿಗೆ. ಹಾಯ್ ಕೊಟ್ಟು ನೀನು ಮಾಡೋಣ ಅಷ್ಟೇ, ಬರ್ತೇನೆ ತೋ ಮತ್ತೆ. ವಿನಯ್ ಹಿರೇಮಠ ಅವ್ರದ್ದು ಇವತ್ತು ಬರ್ತಡೇ ಐತಂತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವಿನಯ್ ಹಿರೇಮಠ ಅವರೇ. ಆಯುರರು ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ ನಿಮಗೆ. ಸುಮಾ ಬಳ್ಳಾರಿನವರು ಕಮೆಂಟ್ ಹಾಕಿದ್ರಿ, ಜ್ಯೋತಿ ಅವರಿಗೆ ಹಾಯ್ ಹೇಳಂತ ಹೇಳ್ರಿ. ಹಾಯ್ ಜ್ಯೋತಿ ಅವರೇ, ನಿಮಗೂ ಆಯುರರು ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಗೀತಾ ಶೆಲ್ವಡಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ತಮ್ಮವ್ರ ಹೆಂಡತಿ ಮತ್ತು ಅವ್ರ ತಮ್ಮಗ ಹಾಯ್ ಹೇಳ್ರಿ ಅಂತೇಳಿ. ಹೆಸರು ರಘು ಮತ್ತು ಕಾವ್ಯ ಅವರಿಗೆ ಹಾಯ್ ರೀ. ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗ್ಲಿ. ಸ್ವಾತಿ ಅವರೇ ಹಾಯ್ ರೀ, ನಿಮಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಪ್ರೀತಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗ ಅವ್ರದ್ದು ಕ್ಯಾಂಪಸ್ ಇಂಟರ್ವ್ಯೂ ನಡ್ಯಾಕತ್ತಾವಂತ್ರಿ, ಒಳ್ಳೆ ಜಾಬ್ ಆಗಲಿ ಅಂತಂದು ಆಶೀರ್ವಾದ ಮಾಡ್ರಿ ಅಂತಂದು. ಆ ರಾಯರು ನಿಮ್ಮ ಮಗನಿಗೆ ಒಳ್ಳೆಯದು ಒಂದು ನೌಕರಿ ಮಾಡಿಕೊಡ್ಲಿರಿ ಮತ್ತು ಆ ರಾಯರನ್ನ ನೆನೀರಿ, ನೆನೆದವರ ಮನದಲ್ಲಿ ಅಂತ ಹೇಳಿ ರಾಯರು ಎಲ್ಲ ಒಳ್ಳೇದು ಮಾಡ್ತಾರೆ. ನಿಮ್ಮ ಮಗನಿಗೆ ಒಳ್ಳೆ ಜಾಬ್ ಆಗಲಿ ರೀ, ಒಳ್ಳೆ ಕಡೆ ಕ್ಯಾಂಪಸ್ ಆಗಲಿ ಅಂತಂದು ರಾಯರಂತ ಕೇಳ್ಕೊತೇನೆ ರೀ. ಎಲ್ಲ ಒಳ್ಳೇದಾಗಲಿ ರೀ ಎಲ್ಲರಿಗೂ. ಆ ರಾಯರು ಎಲ್ಲರ ಕುಟುಂಬಕ್ಕೂ ಒಳ್ಳೇದು ಮಾಡಲಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗತ್ತಾವಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದ ಭಾಳ ಜನ ನೋಡ್ತೀರಿ, ದಯವಿಟ್ಟು ದಯವಿಟ್ಟು ಒಂದು ಮನವಿ ಅಂತ ತಿಳ್ಕೊರಿ. ನಮಗೂ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖುಷಿ ಆಗತ್ರಿ. ದಯವಿಟ್ಟು ನಮ್ಮ ಕಥೆಗಳಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಗಳನ್ನು ನೋಡ್ರಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.